ಶುಭೋದಯ. ಈ ಬೆಳಗ್ಗೆ ನಾನು ಯೋಚನೆ ಮಾಡ್ತಾ ಇದ್ದೆ, ರಾಜಕೀಯ ಮತ್ತು ಸಿನಿಮಾ ನಡುವಿನ ವ್ಯತ್ಯಾಸ ಏನು? ಸೊ ಸಿನಿಮಾದಲ್ಲಿ ಇಮೇಜ್ ಬಗ್ಗೆ ಬಹಳಷ್ಟು ನಾಯಕ ನಟರುಗಳು ಕಾನ್ಸಂಟ್ರೇಟ್ ಮಾಡ್ತಾರೆ. ಇಮೇಜನ್ನು ಯಾವತ್ತೂ ಕೂಡ ನಾಶವಾಗುವುದಕ್ಕೆ ಅವಕಾಶ ಕೊಡಲ್ಲ. ಡಾಕ್ಟರ್ ರಾಜ್ಕುಮಾರ್ ತೆಗೆದುಕೊಳ್ಳಿ, ಆ ಕಾಲದ ನಟರುಗಳು, ಅವರಿಗೆ ಇಮೇಜ್ ಬಹಳ ಮುಖ್ಯವಾದ್ದು. ಅದರಿಂದ ಯಾವತ್ತೂ ಕೂಡ ರಾಜ್ಕುಮಾರ್ ಸಿನಿಮಾದಲ್ಲಿ ಒಂದು ಸಿಗರೇಟ್ ಸೇದೋ ಅಂತ ಒಂದು ದೃಶ್ಯ ಕೂಡ ಇರ್ತಿರ್ಲಿಲ್ಲ. Image is the most important thing. ಆ ಇಮೇಜು ಅವರ ಇಡೀ ಚಿತ್ರ ಬದುಕಿನಲ್ಲಿ ಆ ಇಮೇಜನ್ನು ಮೇಂಟೈನ್ ಮಾಡ್ಕೊತಾರೆ. ಆದರೆ ರಾಜಕಾರಣದಲ್ಲಿ ಒಬ್ಬ ವ್ಯಕ್ತಿ ಹೀರೋ ಆದವನು ಬಹುಬೇಗ ವಿಲನ್ ಆಗ್ಬಿಡ್ತಾನೆ, ವಿಲನ್ ಆದವನು ಹೀರೋ ಆಗ್ಬಿಡ್ತಾನೆ. ವಿಲನ್ ಮತ್ತು ಹೀರೋ ನಡುವೆ ಯಾವುದೇ ವ್ಯತ್ಯಾಸ ಇಲ್ಲದಿರುವುದು ರಾಜಕೀಯ ರಂಗದಲ್ಲಿ ಮಾತ್ರ. ಅಲ್ಟಿಮೇಟ್ಲಿ ಸಾಮಾನ್ಯ ಜನರಿಗೆ ಯಾರು ಹೀರೋ ಯಾರು ವಿಲನ್ನು ಗೊತ್ತೇ ಆಗಲ್ಲ. ಅದನ್ನು ರಾಜಕಾರಣದ ದುರಂತ ನೀ ಇನ್ನೊಂದನ್ನಿ, ರಾಜಕಾರಣದಲ್ಲಿ ಮೌಲ್ಯಗಳು ಮರೆಯಾದ ಸಂದರ್ಭ, ನೀವು whatever it may be, ನಿಮಗೆ ಬೇಕಾದಾಗ ತಾವು ವಿಶ್ಲೇಷಣೆ, that is a situation. ಈಗ ನಾನು ಈ ಮಾತನ್ನು ಹೇಳ್ತಾ ಇರೋದು ಕರ್ನಾಟಕದ ಉಪಮುಖ್ಯಮಂತ್ರಿ, KPCC ಅಧ್ಯಕ್ಷರಾಗಿರುವ DK Shivakumar ಅವರನ್ನು ಕುರಿತು. DK Shivakumar ಅವರು ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ತರುವುದಕ್ಕೆ ಸಿದ್ದರಾಮಯ್ಯನವರ ಜೊತೆ ಸಿಸಿ ಹೆಗಲಿಗೆ ಹೆಗಲು ಕೊಟ್ಟು ಕೆಲಸ ಮಾಡಿದವರು. ನಾನು ಹಲವು ಸಂದರ್ಭದಲ್ಲಿ ಸಿದ್ದರಾಮಯ್ಯನವರ ಇಮೇಜ್ ಮತ್ತು DK Shivakumar ಅವರ ಸಂಘಟನಾ ಶಕ್ತಿ ಇತ್ತಲ್ಲ, ಅದು ಕಾಂಗ್ರೆಸ್ ಪಕ್ಷವನ್ನು ಅಧಿಕಾರಕ್ಕೆ ತಂದದ್ದು, ಅನುಮಾನ ಬೇಕಾಗಿಲ್ಲ. ಒಂದು ಪಾರ್ಟಿಯನ್ನು ರೀಜುನುವೇಟ್ ಮಾಡುವಂಥದ್ದು, ಶಕ್ತಿ ತುಂಬುವಂಥದ್ದು, ಅದನ್ನು DK ಮಾಡಿದ್ದು. ಆದರೆ ಈಗ ಅವರ ಶಕ್ತಿನೇ ಅವರಿಗೆ ದೌರ್ಬಲ್ಯ ಆಗ್ತಾ ಇದೆಯಾ? It's a very big question. ಯಾಕೆಂದರೆ ಹೀರೋ ಆದಂಥ DK Shivakumar ಮುಖ್ಯಮಂತ್ರಿ ಸ್ಥಾನವನ್ನ ಏರ್ತಾರೆ ಅನ್ನುವ ಸಂದರ್ಭದಲ್ಲಿ ಇದ್ದಕ್ಕಿದ್ದ ಹಾಗೆ ವಿಲನ್ ಆಗಿ ಪರಿವರ್ತನೆ ಆಗ್ಬಿಟ್ಟಿದೆ. ಇದರಲ್ಲಿ ರಾಜಕಾರಣದ ಗುಣದೋಷಗಳು ಇರುವುದರ ಜೊತೆಗೆ DK Shivakumar ಅವರ ತಪ್ಪುಗಳು ಇವೆ ಅಂತ. DK Shivakumar ಅವರಿಗೆ ನಿಮ್ಮ ತಪ್ಪುಗಳು ಇದು ಅಂತ ಯಾರು ಹೇಳ್ತಾರೆ ಇಲ್ಲೋ ಗೊತ್ತಿಲ್ಲ ನನಗೆ, ಅವ್ರ ಸುತ್ತಮುತ್ತಲು ಇರೋ ಅಥವಾ ಅವ್ರು ಕೇಳ್ತಾರೆ ಅನ್ನೋದು ಗೊತ್ತಿಲ್ಲ ನನಗೆ, I don't know. ಆದರೆ ಎಷ್ಟು ಬಹುಬೇಗ ಅವರು ಕಾಂಗ್ರೆಸ್ ಪಕ್ಷದ ವಿಲನ್ ರೀತಿ ಪ್ರತಿಬಿಂಬಿತರಾಗ್ತಿದ್ದಾರೆ ನೋಡಿ. ಇದೆಲ್ಲ ಪ್ರಾರಂಭ ಆದದ್ದು ಯಾವ ಗೊತ್ತಾ ನಿಮಗೆ? ರಾಷ್ಟ್ರೀಯ ವಾಹಿನಿಯೊಂದಕ್ಕೆ ಅವರು ನೀಡಿದಂಥ ಒಂದು ಸಂದರ್ಶನ. ಅಲ್ಲಿವರೆಗೆ ಕಾಂಗ್ರೆಸ್ ಪಕ್ಷದಲ್ಲಿ ಸರ್ಕಾರದಲ್ಲಿ ಎಲ್ಲ ಸರಿಯಾಗಿ ನಡೀತಾ ಇದೆ ಅಂತ ಎಲ್ಲರೂ ನಂಬಿದ್ರು.
ಸೊ DK Shivakumar ಮತ್ತು ಸಿದ್ದರಾಮಯ್ಯನವ್ರ ನಡುವೆ ಆಪ್ತವಾದಂಥ ಸಂಬಂಧ ಇದೆ, ಇಬ್ಬರು ಜೋಡೆತ್ತುಗಳು ಅಂತ ಮಾತನಾಡಲಾಗ್ತದೆ. ಆದರೆ ಅವ್ರು ಜೋಡೆತ್ತು ಆಗೇ ಇರಲಿಲ್ಲ. ಒಂದು ಎತ್ತು ಒಂದು ಕಡೆ ಎಳೆದ್ರೆ ಇನ್ನೊಂದು ಎತ್ತು ಇನ್ನೊಂದು ಕಡೆ ಎಳೀತಾ ಇತ್ತು. ಅದರ ಜೊತೆಗೆ ಈ ಇಬ್ಬರು ನಾಯಕರ ಸುತ್ತಮುತ್ತ ಇದ್ದಂಥ ನಾಯಕರುಗಳಿದ್ದಾರಲ್ಲ, ಅವರು ತಮ್ಮ ನಾಯಕರಿಗೆ ಪೂಸಿ ಹೊಡೆದು ಇನ್ನೊಂದು ಮಾಡಿ ಅವ್ರ ವಿರುದ್ಧ ಇವ್ರು ಎತ್ತು ಕಟ್ಟಿ, ಇವ್ರ ವಿರುದ್ಧ ಅವ್ರು ಎತ್ತು ಕಟ್ಟಿ ಸಂತೋಷ ಪಡ್ತಿದ್ರು, ತಮ್ಮ ಕೆಲಸ ಮಾಡ್ಕೊತಿದ್ರು. ಸಿದ್ದರಾಮಯ್ಯನವ್ರ ಹತ್ರ ಬಂದಂತಹ ಕೆಲವು ನಾಯಕರುಗಳು DK Shivakumar ಬೈದು ಯಾವುದೋ ಫೈಲಿಗೆ ಸೈನ್ ಹಾಕ್ಸ್ಕೊಂಡು ಹೋಗ್ತಿದ್ರು. ಇನ್ನು DK ಹತ್ರ ಬರ್ತಿದ್ದಂಥ ಸುತ್ತಮುತ್ತಲಿನವರು ಸಿದ್ದರಾಮಯ್ಯ ಅಧಿಕಾರ ಬಿಡಬೇಕಾಗಿತ್ತು ಕಂಡ್ರಿ ಅದು ಇದು ಅಂತ ಹೇಳಿ ಅವ್ರ ತಲೆ ತುಂಬಿ ಈ ಅಧಿಕಾರ ದಾಹವನ್ನು ಇಬ್ಬರೂ ನಾಯಕರಲ್ಲಿ ಹೆಚ್ಚು ಮಾಡಿ ಎಲ್ಲ ಮೌಲ್ಯಗಳನ್ನು ನಾಶಪಡಿಸೋ ಕೆಲಸವನ್ನು ಅವ್ರ ಹಿಂಬಾಲಕರು, ಬಾಲಕರೇ ಅವರು, ಹಿಂಬಾಲಕರು ಹಿಂದಿರ ಬಾಲಗಳು ಅಂತನೂ ಆಗುತ್ತೆ. ಬಾಲ ಯಾವಾಗ ಬೇಕೋ ಆವಾಗ ಹಿಂಗೆ ಹಿಂಗೆ ಅಲ್ಲಾಡತ್ತೆ ನೋಡಿ, ಆ ಟೈಪ್ ಆಗೋಯ್ತು. ಸೊ ನಾನು ನಿಮ್ಗೆ ಹೇಳ್ತಾ ಇದ್ದೆ, ಒಂದು ಸಂದರ್ಶನ ಅಂತ ರಾಷ್ಟ್ರೀಯ ವಾಹಿನಿಗೆ ಒಂದು ಸಂದರ್ಶನ ಕೊಟ್ಟ ಅವರು, ಸೊ ಈ ಅಧಿಕಾರ ಹಂಚಿಕೆಯ ಸೂತ್ರ ಏನಿದೆ ಆ ಸೂತ್ರವನ್ನು ಈ ಸರ್ಕಾರ ಬರುವಾಗ ರೂಪಿಸಲಾಗಿತ್ತು ಅನ್ನುವ ಮಾತನ್ನು ಅವ್ರು ಹೇಳ್ಬಿಟ್ರು. ಅದರ ಜೊತೆಗೆ ಒಂದು ರೀತಿಯಲ್ಲಿ ಸಿದ್ದರಾಮಯ್ಯನವರು ಅಧಿಕಾರ ಬಿಟ್ಟು ಕೊಡುವುದಕ್ಕೆ ಸಿದ್ಧರಾಗಬೇಕು ಅನ್ನುವ ಸಂದೇಶ, ಮೆಸೇಜ್ ಕೂಡ ಆ ಸಂದರ್ಶನದಲ್ಲಿತ್ತು ರಾಷ್ಟ್ರೀಯ ವಾಹಿನಿಯಲ್ಲಿ. ಸೊ ಇದಾದ ಮೇಲೆ ಸಿದ್ದರಾಮಯ್ಯನವ್ರ ಬೆಂಬಲಿಗರು ಎದ್ದು ನಿಂತರು, ಬಹಳಷ್ಟು ಅಹಿಂದ ನಾಯಕರುಗಳು ಒಂದಾದರು. ಸೊ ಅದು ಬೇರೆ ಬೇರೆ ಟರ್ನ್ ತಗೊಂಡು ಅಹಿಂದ ವರ್ಸಸ್ ಮೇಲ್ಜಾತಿ ಅನ್ನುವರೆಗೆ ಹೋಗಿ ಪಜಿತಿ ಪಾವನ ಆಗ್ಬಿಟ್ಟು ಒಬ್ರಿಗೊಬ್ರಿಗೆ ಗೂಟ ಹೊಡೆದು ಎಲ್ಲರ ಕೈಲೂ ಬಗ್ನಿ ಗೂಟ, ನಾನು ಯಾವುದೋ ಇಡು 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 ಬಗ್ನಿ ಗೂಟ ಒಬ್ರಿಗೊಬ್ರಿಗೆ ಇಡಕ್ಕೆ ಶುರುವಾಗ್ಬಿಟ್ಟು ಸಿದ್ದರಾಮಯ್ಯನವರು ಸುತ್ತಮುತ್ತಲು ಇರೋರು ಎಲ್ಲರೂ ಕೂಡ ಎದ್ದು ನಿಂತ್ಬಿಟ್ರು DK ವಿರುದ್ಧ. ಎದ್ದು ನಿಂತು at any cost DK ಅವರನ್ನ ಸೊ ಮುಖ್ಯಮಂತ್ರಿ ಆಗೋದಕ್ಕೆ ಬಿಡಬಾರ್ದು ಅನ್ನುವ ಒಂದು ಬಂದ್ಬಿಟ್ಟು ಅದರ ಎಲ್ಲ ಡೆವಲಪ್ಮೆಂಟ್ ಗೊತ್ತಿದೆ, ನಾನೇ ನಿಮ್ಗೆ ಹೇಳ್ಬೇಕಾಗಿಲ್ಲ. KPC ಅಧ್ಯಕ್ಷ ಸ್ಥಾನ ಇನ್ನೇ ಅದರಿಂದ ಅವ್ರನ್ನ ಇಳಿಸುವ ಒಂದು ಯತ್ನವನ್ನು ಮಾಡುವ ಮೂಲಕ ಮುಖ್ಯಮಂತ್ರಿ ಸ್ಥಾನವನ್ನು ಸೇಫ್ ಗಾರ್ಡ್ ಮಾಡೋದು ಸಿದ್ದರಾಮಯ್ಯವರಿಗೆ. That was a strategy. ಈ ಎಲ್ಲ ಸ್ಟ್ರಾಟಜಿಗಳ ನಡುವೆ ಈ ಗ್ರಾಮಾಂತರ ಪ್ರದೇಶದವರಲ್ಲಿ ಒಂದಿರುತ್ತೆ, ಅದು ಏನು ಗೊತ್ತಾ, ಹುಂಬತನ ಅಂತ. ಆ ಹುಂಬತನ ಕೆಲವು ಸಂದರ್ಭ ಸಿದ್ದರಾಮಯ್ಯನವರಲ್ಲೂ ಇದೆ, ಕೆಲವು ಸಂದರ್ಭ DK ಅವ್ರ ಹತ್ರ ಇದೆ. ಅಂದರೆ ನೇರವಾಗಿ ಅನಿಸಿದ್ದನ್ನು ಹೇಳ್ಬಿಡೋದು, ಹೇಳಿದ ಮೇಲೆ ಆಲೋಚನೆ ಮಾಡೋದು. It is very wrong, I will tell you. ನಾವು ಯೋಚನೆ ಮಾಡಿ ಮಾತನಾಡಬೇಕು, ಮಾತನಾಡಿ ಯೋಚನೆ ಮಾಡಬಾರ್ದು, ಸಮಸ್ಯೆ ಕಾರಣ ಆಗುತ್ತೆ. ಹಾಗೆ ಒಬ್ರಿಗೊಬ್ರಿಗೆ ಸಮಸ್ಯೆಯನ್ನು ಸೃಷ್ಟಿಸ್ತಾ ಹೋದರು. ರಾಜಕೀಯವಾಗಿ ಒಂದು ನಿಯಂತ್ರಣಕ್ಕೆ ನಾ ತಗೋತಿದ್ದೀನಿ ಅನ್ನುವ ರೀತಿ ಅವರು ಮಾಡಿದ್ರು ಕೂಡ ಅದು ಪಕ್ಷವನ್ನು ಡ್ಯಾಮೇಜ್ ಮಾಡ್ತಾ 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 ಹೋಯ್ತು.
ಪ್ರತಿದಿನ ಎದ್ರು ಇದೇ ಕೆಲಸ ಆಗೋಯ್ತು. ಜನ ಉಗಿಯೋಕೆ ಶುರು ಮಾಡಿದ್ರು. ಒಂದು ಕಡೆ ಜನರಿಗೆ ಬದುಕೋದು ಕಷ್ಟ, ಬೆಲೆ ಏರಿಕೆ, ಇನ್ನೊಂದು ಮತ್ತೊಂದು ಜೀವನ, ಇಂಥ ಸಿಚುವೇಶನ್ ಇರುವಾಗ ಇವರು ಈ ರೀತಿ ಗಲಾಟೆ ಮಾಡ್ಕೊಂಡ್ರು. ಈ ಗಲಾಟೆಗಳ ನಡುವೆ ಕೂಡ ಇಸಿ ಶಾಸಕರುಗಳ ವೇತನ ಮಾತ್ರ ಡಬಲ್ ಮಾಡ್ಕೊಂಡು ಸುಖ ಸಂತೋಷವನ್ನು ಅನುಭವಿಸೋಕೆ ಶುರುವಾಯಿತು. ಆಗ ಹೊರಗಡೆ ಬಂದಿದ್ದು ಹನಿ ಟ್ರ್ಯಾಪ್ ಪ್ರಕರಣ. ಈ ಹನಿ ಟ್ರ್ಯಾಪ್ ಪ್ರಕರಣ ಇವತ್ತು ಯಾವ ಮಟ್ಟಿಗೆ ಹೋಗಿದೆ ಅಂದರೆ, ಇವತ್ತು ಈಗ ಬಂದ ಮಾಹಿತಿಯ ಪ್ರಕಾರ ಸುಪ್ರೀಂ ಕೋರ್ಟ್ನಲ್ಲಿ ಇಸಿ ಒಂದು PLI ಏನಿದೆ, public interest litigation PIL, ಅದು ಕೂಡ ದಾಖಲಾಗಿದೆ. ಸೊ ಆದಿದ್ರಲ್ಲೂ ಕೂಡ ಕೆಲವು ಜಡ್ಜಸ್ ಕೂಡ ಹನಿ ಟ್ರ್ಯಾಪ್ ಮಾಡಲಾಗಿದೆ ಅನ್ನೋದನ್ನು ಇಸಿ ರೆಫರ್ ಮಾಡಲಾಗಿದೆ. It's very serious thing, ಇದು ನ್ಯಾಷನಲ್ ಇಶ್ಯೂ ಆಗೋಯ್ತು. ಹನಿ ಟ್ರ್ಯಾಪ್ ಮಾಡಿಸಿದ್ರು ಇಲ್ವೋ ಅನ್ನೋದು ಇನ್ವೆಸ್ಟಿಗೇಟಿಂದ ಗೊತ್ತಾಗಬೇಕು. ಯಾರು ಮಾಡಿಸಿದ್ರು ಇನ್ನೊಂದು ಮಾಡಿಸಿದ್ರು ಅನ್ನೋದು ಇನ್ವೆಸ್ಟಿಗೇಷನ್. ಆದರೆ ಇದೆಲ್ಲ ಬಂದು DK Shivakumar ಅವರನ್ನು ಸುತ್ತುವರಿಯೋದಕ್ಕೆ ಪ್ರಾರಂಭ ಆಯಿತು. ಇದನ್ನು ನೀವು ಚಕ್ರವ್ಯೂಹ ಅನ್ನಿ, ಇನ್ನೊಂದು ವ್ಯೂಹ ಅನ್ನಿ, ರಾಜಕೀಯ ರಾಜಕೀಯ ನಡೆಯೋದು ಹೀಗೆ ಅಂತ whatever it may be, ಅಷ್ಟು ಬಂದು ಸುತ್ತ ಹಾಕೊಳಕ್ಕೆ ಹೋಯ್ತು. ಸೊ ಸುತ್ತಾಕೋದು ಒಂದೊಂದೊಂದೊಂದೊಂದೊಂದೇ ಆಗ್ತಾ ಹೋಯ್ತು. ಹನಿ ಟ್ರ್ಯಾಪ್ ಮಾಡುವವರಲ್ಲಿ ಅವ್ರು ಯಾರೋ ಮಾಜಿ ಪತ್ರಕರ್ತ ಇದ್ದಾನೆ ಅಂತ ಹೇಳಲಾಯ್ತು. ಆ ಮಾಜಿ ಪತ್ರಕರ್ತ ರಮೇಶ್ ಜಾರಕಿಹೊಳಿಗೂ ಇದೇ ಕೆಲಸ ಮಾಡಿದ್ದ ಅಂತ ಬರೋಕ್ಕೆ ಶುರುವಾಯಿತು. ಸೊ ಈ ಮಾಜಿ ಪತ್ರಕರ್ತ ಮತ್ತು DK Shivakumar ಒಬ್ಬರಿಗೊಬ್ಬರು ತಾಗಿ ನಿಂತಿರೋ ಫೋಟೋಗಳೆಲ್ಲ ಸಾಮಾಜಿಕ ಚಾಲನೆ ಬರೋಕ್ಕೆ ಶುರುವಾಯಿತು. ಅಂದರೆ the target is very clear, DK Shivakumar. DK Shivakumar ಮಾಡಿಸ್ಲಿ ಬಿಡಿಸ್ಲಿ, but ಈ ಪ್ರಕರಣ ಹನಿ ಟ್ರ್ಯಾಪ್ ಪ್ರಕರಣ ಇದೆಯಲ್ಲ, ಅದು ಟಾರ್ಗೆಟ್ ಮಾಡಿದ್ದು. ಅಂದರೆ you see that needle of suspicion ಅಂತ ಇಂಗ್ಲೀಷ್ನಲ್ಲಿ ಹೇಳ್ತಾರೆ. ನೀಡ್ಲ್ ಆಫ್ ಸಸ್ಪಿಷನ್ ಅಂದರೆ ಸಂಶಯದ ಮುಳ್ಳು ಅಂತ. ಆ ಸಂಶಯದ ಮುಳ್ಳನ್ನು ತಿರುಗಿಸಿ ತಿರುಗಿಸಿ ತಂದು DK Shivakumar ಹತ್ರ ಆ ಸಂಶಯದ ಮುಳ್ಳು ಬಂದು ನಿಂತ್ಕೊಂಡು ಆಯಿತು. ಸೊ ಇದು ಏನೇನೋ ಆಗ್ತಿದೆ ಅನ್ಬೇಕಾದ್ರೆ DK Shivakumar ಇನ್ನೊಂದು ಸಂದರ್ಶನ ನೀಡಿದ್ರು, ಅದು ರಾಷ್ಟ್ರೀಯ ವಾಹಿನಿಗೆ. ಸೊ ಅದು ಸಂವಿಧಾನಕ್ಕೆ ಸಂಬಂಧಪಟ್ಟ ಹಾಗೆ. ಅದು ನಿನ್ನೆ ರಾಜ್ಯಸಭೆಯಲ್ಲಿ ಆಡಳಿತ ಪಕ್ಷ ಮತ್ತು ಪ್ರತಿಪಕ್ಷದ ನಡುವೆ ಸೀರಿಯಸ್ ಆದ ಸಮಸ್ಯೆಯನ್ನು ಸೃಷ್ಟಿ ಆಗ್ಬಿಡ್ತು. ಸಂವಿಧಾನ ಅವರು ಅದನ್ನು ಒಂದು ಡಿಫೆಂಡ್ ಮಾಡ್ಕೊಳ್ಳೋ ರೀತಿಯಲ್ಲಿ BK Hariprasad ಒಂದು ಮಾತನ್ನು ಹೇಳಿದರು. ಅದು ನಿಜ ಇದ್ದರೂ ಇರ್ಬೋದು. ಅವರು ಸಂವಿಧಾನದ ತಿದ್ದುಪಡಿ ಅನ್ನೋದನ್ನು ತಪ್ಪಿ ಬದಲಾವಣೆ ಅಂತ ಹೇಳಿದ್ದಾರೆ ಹಾಗೂ ಹೇಳಿರ್ಬೋದು. ಯಾಕಂದರೆ ಇಂಗ್ಲೀಷ್ ಭಾಷೆ ಇದೆಯಲ್ಲ, ನಮ್ಮದೆಲ್ಲ ನಮ್ಮ ಮಾತೃಭಾಷೆ ಇಂಗ್ಲೀಷ್ ಅಲ್ಲ, ನಮ್ಮದೆಲ್ಲ ಕನ್ನಡ ಭಾಷೆ. ಅದರಂತೆ ಹಳ್ಳಿಯಿಂದ ಬಂದ ಜನ ಅಲ್ವಾ, DK Shivakumar ಹಳ್ಳಿಯಿಂದ ಬಂದವರು, ನಾವೆಲ್ಲ ಹಳ್ಳಿಯಿಂದ ಬಂದವರು, ನಮಗೆ ಅಷ್ಟು ಸರಿಯಾಗಿ ಇಂಗ್ಲೀಷ್ ಮಾತಾಡೋಕ್ಕೆ ಬರದೇ ಇರ್ಬೋದು. ಸೊ ಆ ಶಬ್ದಗಳ ಆಯ್ಕೆಯಲ್ಲಿ ಸಮಸ್ಯೆ ಆಯಿತು ಅಥವಾ ಅದು ಉದ್ದೇಶಪೂರ್ವಕವಾಗಿತ್ತು, ಅದು ಕ್ಲಾರಿಫೈ ಮಾಡೋರು ಯಾರೂ ಇಲ್ಲ. ಅದನ್ನು DK ಬೇರೆ ರೀತಿ ಕ್ಲಾರಿಫೈ ಮಾಡಿದ್ರು, ನಾನು ಹಾಗೆ ಹೇಳೇ ಇಲ್ಲ, ಸೊ ಇದನ್ನು BJP use ಮಾಡ್ತಾರೆ. ಆದರೆ ಇದೊಂದು ಬಹುದೊಡ್ಡ ಅಸ್ತ್ರ ಆಗೋಯ್ತು. BJP ರಾಜ್ಯಸಭೆಯ ಆಡಳಿತ ಪಕ್ಷದ ನಾಯಕ ಸಚಿವ JP Nadda ಅವರು ಕಾಂಗ್ರೆಸ್ ಪಕ್ಷದ ಮಾನ ಮರ್ಯಾದೆ ಎಲ್ಲವನ್ನ ಹರಾಜು ಹಾಕಿ ಎದ್ರೆ ಕೂತ್ರೆ ಸಂವಿಧಾನ ಅಂತ ಮಾತಾಡ್ತೀರಿ, ನಿಮಗೆ ಮಲಗಿದ್ರು ಸಂವಿಧಾನ, ಕೂತರು ಸಂವಿಧಾನ, ಇದಕ್ಕೇನಂತೀರಿ? ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅಂದ್ರೆ BJPಯವರು ಮಹಾನ್ ಸಂವಿಧಾನದ ಫಾಲೋ ಮಾಡೋರಲ್ಲ, ಅವ್ರ ಸಂವಿಧಾನ ನಾಶಪಡಿಸ್ಬೇಕಂತ ಬಂದವರು, ಅದನ್ನ ಹಾಳು ಮಾಡೇ ಮಾಡಬೇಕು ಅಂತ ಅದು ಸಂಘ ಪರಿವಾರದ ಏಜೆಂಟ್. ಆದರೆ ಆ ಒಂದು ಅಸ್ತ್ರವನ್ನಾಗಿ ಅದನ್ನು ಬಳಸೋಕೆ ಶುರು ಮಾಡೋದು ಒಂದು DK Shivakumar ಅವರ ಸಂದರ್ಶನಕ್ಕೆ ಸಂಬಂಧಪಟ್ಟ ಅವ್ರಿಗೆ ಅಸ್ತ್ರ ಸಿಕ್ಬಿಡ್ತದೆ. ಸೊ DK Shivakumar ಯಾಕೆ ಈ ತಪ್ಪುಗಳನ್ನು ಮಾಡ್ತಿದ್ದಾರೆ? ಇದು ಉದ್ದೇಶಪೂರ್ವಕವಾದ ತಪ್ಪು. ಯಾವ ಮೆಸೇಜನ್ನು ಕೊಡ್ತಿದ್ದಾರೆ ಅವರು? ಯಾಕೆಂದರೆ ನೀವು ಅವರ ಇತ್ತೀಚಿನ ವರ್ತನೆಗಳನ್ನು ತಾವು ಗಮನಿಸ್ತಾ ಹೋಗಿ, ಇದು ಉದ್ದೇಶಪೂರ್ವಕವೇ ಅಲ್ವೇ ಅನ್ನುವ ತೀರ್ಮಾನ ನಿಮಗೆ ಬಿಟ್ಟಿದ್ದು. ಅವರು ಒಟ್ಟಾರೆ ಪ್ರಯಾಗ್ರಾಜಿಗೆ ಶ್ರೀಮತಿಯವ್ರನ್ನ ಕರ್ಕೊಂಡು ಹೋಗಿ ಮುಳುಗಿ ಎದ್ರು ಆ ನೀರಿನಲ್ಲಿ, ಆಯಿತಾ? ಸೊ ಅವರ ಆ ವರ್ತನೆ BJPಗೆ ಹತ್ತಿರವಾದ ವರ್ತನೆ ಅನ್ನೋ ಅಂತ ಅನ್ಸಕ್ಕೆ ಪ್ರಾರಂಭ ಆಯಿತು. ಅದ್ರ ಜೊತೆಗೆ ಟೆಂಪಲ್ ರನ್ಗಳನ್ನು ಪ್ರಾರಂಭ ಮಾಡಿದ್ರು, ಇನ್ನೊಂದು ಮಾಡಿದ್ರು. ಅದಕ್ಕಿಂತ ಭಾಳ ಮುಖ್ಯವಾಗಿ ಶಿವರಾತ್ರಿ ದಿನ ಹೋಗಿ ಜಗ್ಗಿ ವಾಸುದೇವ್ ಪಕ್ಕ ಕೂತ್ಕೊಂಡ್ರು. ಜಗ್ಗಿ ವಾಸುದೇವ್ ಇನ್ನೊಂದು ಪಕ್ಕದಲ್ಲಿ ಅಮಿತ್ ಶಾ ಇದ್ದರು. ಇಬ್ಬರು ನಗ್ತಿದ್ರೋ ಏನೋ ಗೊತ್ತಿಲ್ಲ. ಆ ರಿಲೇಷನ್ ಡೆವಲಪ್ ಆಗ್ತಾ ಹೋಯ್ತು. ಅದ್ರ ಜೊತೆಗೆ DK Shivakumar ಪ್ರತಿ ಸಲ ಡೆಲ್ಲಿಗೆ ಹೋದಾಗ ಕೇಂದ್ರ ಸಚಿವರನ್ನೆಲ್ಲ ಭೇಟಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ರು. ಅದು ರಾಜ್ಯದ ದೃಷ್ಟಿಯಿಂದನೇ ಇರ್ಬೋದು, ಬಟ್ that message ಏನಿದೆ ಆ ಮೆಸೇಜ್ ಬೇರೆ ರೀತಿ. DK Shivakumar ಅವರು you see that BJPಗೆ ಹತ್ತಿರ ಆಗ್ತಿದ್ದಾರೆಯೇ ಅನ್ನುವ ಒಂದು ಪ್ರಶ್ನೆ ರಾಜ್ಯ ರಾಜಕಾರಣದಲ್ಲಿ ಮತ್ತು ಕೇಂದ್ರ ರಾಜಕಾರಣದಲ್ಲಿ ಚರ್ಚೆಗೆ ಕಾರಣ ಆಯಿತು. ಅದರ ಜೊತೆಗೆ ಇಷ್ಟು ವರ್ಷದ ರಾಜಕೀಯ ಬದುಕಿನ ನಂತರ ಸೊ DK ಶಿವಕುಮಾರ್ಗೆ ತಮ್ಮ ಮುಖ್ಯಮಂತ್ರಿ ಆಗುವ ಅವಕಾಶ ದೂರ ಆಗ್ತಾ ಇದೆ ಅಂತ ಅನ್ನಿಸಿರ್ಬೋದು ಅನ್ನೋದು ಒಂದು. ಎರಡನೇದಾಗಿ ಈ ED ಪಾಡಿ ಇನ್ಕಮ್ ಟ್ಯಾಕ್ಸು ಇದೆಲ್ಲ ಇಟ್ಕೊಂಡು ನನ್ನ ಮಕ್ಕಳು ದಿನನಿತ್ಯ ಗೂಟ ಹೊಡಿತಾರೆ, ಹಾಳ ಹೋಗ್ಲಿ, ಯುದ್ಧ ವಿರಾಮ ಘೋಷಿಸ್ಬೋಣ ಅನ್ಸ್ತೋ ಗೊತ್ತಿಲ್ಲ. ಅದರೆಲ್ಲ ಈ ಒಂದು ಮನಸ್ಥಿತಿ ನಾವು ಏನು ಮಾಡ್ತೀವಿ ಗೊತ್ತಾ, ಭಾಳ ಸಂದರ್ಭದಲ್ಲಿ ನಮ್ಮ ಮನಸ್ಸಿನ ಒಳಗೆ ಏನಿರುತ್ತಲ್ವ ಅದನ್ನು ನಮಗೆ ಗೊತ್ತಿಲ್ಲದಿದ್ದಾಗ ಎಕ್ಸ್ಪ್ರೆಸ್ ಮಾಡ್ಬಿಡ್ತೀವಿ. That is a life ಅಂತ ನಾವು ಒಂದು ಕಡೆ ಇರಲ್ಲ, ಬಟ್ ನಮ್ಗೆ ಗೊತ್ತಿಲ್ಲದಿದ್ದಾಗೆ ಸುಪ್ತ ಪ್ರಜ್ಞೆಯಲ್ಲಿ ಇರುವಂಥ ವಿಚಾರ ಹೊರಗಡೆ ಬಂದ್ಬಿಡು, ನಮ್ಮ ವ್ಯಕ್ತಿತ್ವ ಅದು. ಸೊ ವ್ಯಕ್ತಿತ್ವ ಹೇಗೆ ಆಗಿದ್ರೆ DK Shivakumar ಅವರ ವ್ಯಕ್ತಿತ್ವ BJPಯ ಸಿದ್ಧಾಂತಗಳಿಗೆ ಹತ್ತಿರ ಇದೆಯಾ ಅನ್ನೋದು ಬಹಳ ಬಹಳ ಮುಖ್ಯವಾದ ಪ್ರಶ್ನೆ. ಯು ಸಿ, ಹಾಗಿದ್ರೆ BJP ಸಿದ್ಧಾಂತಗಳಿಗೆ ಅವರ ಮನಸ್ಸು, ಅವರ ವ್ಯಕ್ತಿತ್ವ ಹತ್ತಿರವಾಗಿದೆಯಾ? ಅವ್ರು ಗೊತ್ತಿಲ್ಲದಿದ್ದಂಗೆ ಮಾತಾಡ್ತಿದ್ದಾರೆ ಅಥವಾ ಒಂದು ಫ್ರಸ್ಟ್ರೇಷನ್ನಿಂದ, ಸೊ ನನಗೆ ಮುಖ್ಯಮಂತ್ರಿ ಸ್ಥಾನ ಸಿಗಬೇಕಾಗಿತ್ತು, ತಪ್ಪೋಯ್ತು, ನನಗಿನ್ನೂ ಸಿಗೋ ಚಾನ್ಸಸ್ ಕಾಣ್ತಾ ಇಲ್ಲ ಅನ್ನುವ ಫ್ರಸ್ಟ್ರೇಷನ್ ಏನಿದೆ, ಹತಾಶ ಭಾವ ಅಂತ ಕನ್ನಡದಲ್ಲಿ ಹೇಳ್ತೀವಿ. ಆ ಹತಾಶ ಭಾವದಿಂದ ಅವ್ರು ಮಾತನಾಡೋಕೆ ಪ್ರಾರಂಭ ಮಾಡಿದಾರೆ. ಒಳಗಡೆ ಇರೋದು ಬರಕ್ಕೆ ಪ್ರಾರಂಭ ಆಯಿತು, ಗೊತ್ತಿಲ್ಲ. ಆದರೆ ಎನಿ ರಾಜಕಾರಣಿ ಆತ ಭಾವನೆಗಳ ಕೈಗೆ ತನ್ನ ಮನಸ್ಸನ್ನು ಕೊಟ್ಕೊಡು, ಅವನು ರಾಜಕಾರಣಿ ಅಲ್ಲ. ಯಾವೊಬ್ಬ ವ್ಯಕ್ತಿ ಭಾವನೆಗಳ ಜೊತೆ ಆಟ ಆಡ್ತಾನೆ, ಅದು ರಾಜಕಾರಣ. ಭಾವನೆಗಳನ್ನು ಯಾವತ್ತೂ ಕೂಡ ನೀವು ಒಬ್ಬ ರಾಜಕಾರಣಿಯಾದವನು ತಮ್ಮ ಸಿಟ್ಟನ್ನು, ಅಸಹಾಯಕತೆಯನ್ನು, ಹತಾಶ ಭಾವವನ್ನು ಹೊರಗಡೆ ಹಾಕದಿರುವುದೇ ರಾಜಕಾರಣ. ಅದನ್ನು ಹಾಕಿಬಿಟ್ರೆ ಮುಗಿದೋಯ್ತು ಕತೆ. ನಿಮ್ಮ ಗುರಿ ಉದ್ದೇಶಗಳಿಂದ ಸಾಧಿಸೋಕ್ಕಾಗಲ್ಲ. ರಾಜಕಾರಣದಷ್ಟೇ you should learn ಅಂತ. That is a play, that is a beautiful play. ರಾಜಕಾರಣ ಒಂದು ಬಹುದೊಡ್ಡ ಆಟ ಕಣ್ರಿ. ಆದರೆ ಅದು ಎಂಥ ಆಟ ಅಂದರೆ ಉಳಿದೆಲ್ಲ ಆಟಗಳಿಗೆ ಅದರದ್ದೇ ಆದ ನಿಯಮಾವಳಿಗಳಿರ್ತವೆ. ಕ್ರಿಕೆಟ್ಗೆ ಕ್ರಿಕೆಟ್ ನಿಯಮಾವಳಿ ಇದೆ, ಫುಟ್ಬಾಲ್ಗೆ, ಟೆನ್ನಿಸ್ಗೆ, ಬ್ಯಾಡ್ಮಿಂಟನ್ ಎಲ್ಲ ನಿಯಮಾವಳಿ. ಆದರೆ ರಾಜಕಾರಣದ ಅದನ್ನು ಅದ್ಭುತ ನೀನು ಅದಕ್ಕೆ ನಿಯಮಾವಳಿಗಳೇ ಇಲ್ಲ. ನಿಯಮಾವಳಿಗಳೆಲ್ಲ ಎಲ್ಲೆಲ್ಲ ಹೊಡಿತಿರ್ತಾರೆ ಅಲ್ವಾ? ನನಗೆ ಅದಕ್ಕೆ ಭಾಳ ಸಂದರ್ಭದಲ್ಲಿ ನಾನು ಹೇಳ್ತಾ ಇರ್ತೀನಿ, ಮಹಾಭಾರತದ ಯುದ್ಧ ನನಗೆ ನೆನಪಾಗುತ್ತೆ ಅಂತ. ಅಲ್ಲಿ ಸೊಂಟದ ಕೆಳಗೆ ಹೊಡಿಬಾರದು ಅನ್ನೋ ಒಂದು ನಿಯಮ ಇತ್ತು. ಆದರೆ ಗದಾಯುದ್ಧದಲ್ಲಿ ಕೃಷ್ಣ ಹೇಳ್ತಾನೆ, ಬೇರೆ ದಾರಿ ಇಲ್ಲ, ಕೌರವನ ಶಕ್ತಿ ಇರುವುದು ಅವನ ತೊಡೆಗಳಲ್ಲಿ, ಆ ತೊಡೆಗಳನ್ನು ಮುರಿದು ಹಾಕು ಭೀಮಾ, ಮುರಿದು ಹಾಕು, ಹಾಗಿದ್ರೆ ಮಾತ್ರ ದುರ್ಯೋಧನ ಸಾಯ್ತಾನೆ ಅಂತ. ಆವಾಗ ಅದನ್ನು ಕೃಷ್ಣ ಹೇಳಿದ್ದನ್ನು ಪಾಲಿಸ್ತಾನೆ ಭೀಮ. ದುರ್ಯೋಧನನ ತೊಡೆ ಒಡೆದು ಹಾಕ್ತಾನೆ, ಕುರುಕ್ಷೇತ್ರ ಯುದ್ಧ ಮುಗಿಯುತ್ತೆ. ಅಂದರೆ ನಿಯಮಾವಳಿಗಳು ಇರುವುದೇ ಉಲ್ಲಂಘಿಸುವುದಕ್ಕಾಗಿಯೇ. It's very big question. ಅಥವಾ ಯಾರೋ ಒಬ್ಬರು ನಿಯಮಾವಳಿಗಳನ್ನು ಉಲ್ಲಂಘಿಸಬಹುದಾ ಗೊತ್ತಿಲ್ಲ ನನಗೆ. ಬಟ್ ರಾಜಕಾರಣದಲ್ಲಿ ಇದು ಪ್ರತಿಕ್ಷಣ ನಡೀತಾ ಇರುತ್ತೆ. ಯಾರ ಸ್ನೇಹಿತರು, ಯಾರ ವೈರಿಗಳು ಏನೂ ಇಲ್ಲ, ಅವರೆಲ್ಲ ಪ್ರೀತಿಸೋದು ಅಧಿಕಾರವನ್ನು ಮಾತ್ರ. ಅಧಿಕಾರದ ಮಹಾ ಕುರ್ಚಿ ಇದೆ ನೋಡಿ, ಆ ಕುರ್ಚಿಗಾಗಿ ಅವರು ಕುರ್ಚಿಯ ಮುಂದೆ ಫಲಪುಷ್ಪಗಳನ್ನು ಇಟ್ಟು ಅದಕ್ಕೆ ಇಸಿ ಆ ಕುರ್ಚಿಗೆ ನೀರೋ ಹಾಲೋ ಎರೆದು ಇನ್ನೊಂದು ಮಾಡಿ ಆರಾಧಿಸ್ತಾರೆ ಕುರ್ಚಿಯನ್ನು. ಕುರ್ಚಿಯನ್ನು ಆರಾಧಿಸುವಾಗ ಉಳಿದದ್ದೆಲ್ಲ ಇಮ್ಮಟೀರಿಯಲ್. ಯಾವುದು ತತ್ವ, ಸಿದ್ಧಾಂತ, ಬದುಕು ಏನು, all these things are bullshit. ಅಧಿಕಾರವನ್ನು ಹೋಗಿ ಕಬಳಿಸಿ ಹಿಡಿದುಕೋಬೇಕು, ಅಧಿಕಾರವನ್ನು ಎಂಜಾಯ್ ಮಾಡಬೇಕು. ಆ ಎಂಜಾಯ್ ಮಾಡೋದಕ್ಕೆ ಯಾವ ದಾರಿ ಬೇಕಾದರೂ ಮಾಡ್ಬೋದು. ತೊಡೆಯ ಕೆಳಗೂ ಹೊಡಿಬೋದು, ತೊಡೆಯ ಮೇಲೂ ಹೊಡಿಬೋದು, ತಲೆಯ ಮೇಲೂ ಹೊಡಿಬೋದು, ಬೆನ್ನ ಮೇಲೂ ಹೊಡಿಬೋದು, ಕೈಯನ್ನು ತಿರುಚಬಹುದು, ವಿಷಕನ್ಯೆಯರನ್ನು ಕಳಿಸ್ಬೋದು.
ಅದು ನಮ್ಮ ಇತಿಹಾಸದಲ್ಲಿದೆ. ಚಾಣಕ್ಯನ ಕಥೆಯಿಂದ ಬಹಳಷ್ಟಿದೆ. ನನ್ನ ವಿಷಕನ್ಯೆಯರ ಬಗ್ಗೆ ಒಂದು ಅದ್ಭುತವಾದ ಎಪಿಸೋಡ್ ಮಾಡಿ ನಿಮ್ಗೆ ಹೇಳಬಲ್ಲೆ. ನಮ್ಮ ಇತಿಹಾಸದ ಪರಂಪರೆಯಲ್ಲಿ ವಿಷಕನ್ಯೆಯರ ಬಳಕೆ ಹೇಗಾಗ್ತಾ ಇದೆ, ಹೇಗಾಗ್ತಾ ಇತ್ತು, ಅದು ಇವತ್ತಿನವರೆಗೂ ಮುಂದುವರೆದದ್ದು. ಕರ್ನಾಟಕ ರಾಜಕಾರಣದಲ್ಲೂ BJP ಇರುವ ಕಾಲದಿಂದಲೂ ಈ ವಿಷಕನ್ಯೆಯರ ಬಳಕೆ ನಡೀತಾ ಇದೆ. ಇವತ್ತು ಅದೇ ಹನಿ ಟ್ರ್ಯಾಪ್ ಹೆಸರಿನಲ್ಲಿ ಸುಪ್ರೀಂ ಕೋರ್ಟ್ ಮುಂದೆ ಬರುತ್ತೆ. ನನಗೆ ನ್ಯಾಯಾಂಗದ ಬಗ್ಗೆ ಈಗಲೂ ಗೌರವ ಇದೆ, ಏನಾಗುತ್ತೆ ಅಂತ ನೋಡಬೇಕು. ಈ ವರ್ಮಾ ಕೇಸ್ ಆದಮೇಲೂ ಕೂಡ ಸೊ 5-10 ಕೋಟಿ, 15 ಕೋಟಿ, 20 ಕೋಟಿ ಅಂತಾರೆ. ಆ ದುಡ್ಡು ಸಿಕ್ಕ ಮೇಲೂ ನಾನು ನ್ಯಾಯಾಂಗದ ಬಗ್ಗೆ ಗೌರವ, ಇನ್ನೂ ಕೂಡ ಒಳ್ಳೆ ಜಡ್ಜಸ್ ಇದ್ದಾರೆ. ಈ ಹನಿ ಟ್ರ್ಯಾಪ್ ಪ್ರಕರಣ ಹೋಗಿದೆ. ಬಟ್ ರಾಜಕೀಯವಾಗಿ ಇದು ಕಾಂಗ್ರೆಸ್ ಪಕ್ಷಕ್ಕೆ ಬಹುದೊಡ್ಡ ಆಘಾತವನ್ನು ಉಂಟು ಮಾಡಿದೆ, ಅನುಮಾನ ಬೇಕಾಗಿಲ್ಲ. ಇದಕ್ಕೆ ಸೊ DK Shivakumar ಅವರ ಕಾಂಟ್ರಿಬ್ಯೂಷನ್ನು ಇದೆ, ಅದು ಗೊತ್ತಿದ್ದೋ ಗೊತ್ತಿಲ್ಲದೆ ಗೊತ್ತಿಲ್ಲ. ಕಾಂಗ್ರೆಸ್ ತಲೆಯ ಮೇಲೆ ಚಪ್ಪಡಿ ಕಲ್ಲು ಬಿದ್ದಿದೆ, ಚಪ್ಪಡಿ ಕಲ್ಲೇ ಇದು. ಈ ಚಪ್ಪಡಿ ಕಲ್ಲನ್ನು ಪಕ್ಕಕ್ಕಿಟ್ಟು ಕಾಂಗ್ರೆಸ್ ಮತ್ತೆ ಎದ್ದು ನಿಲ್ಲುತ್ತಾ ಗೊತ್ತಿಲ್ಲ ನನಗೆ, ಅಥವಾ ಎಲ್ಲವನ್ನ ಕಳ್ಕೊಂಡು ಮನೆಗೆ ಹೋಗ್ತಾರ ಗೊತ್ತಿಲ್ಲ, ಹೋದ್ರೆ ಅವ್ರ ಹಣೆ ಬರ ಅಷ್ಟೆ. ಆದರೆ ಬೇಸರ ಇರೋದೇನು ಗೊತ್ತಾ? ಸೊ ಈ ಕಾಂಗ್ರೆಸ್ ಹೋಗ್ಬಿಟ್ರೆ ಇನ್ನೊಂದು ಆ ಕೋಮುವಾದಿ ಪಕ್ಷ, ಬೆಂಕಿ ಹಚ್ಚುವ ಪಕ್ಷ ಅವ್ರು ಬಂದುಬಿಡ್ತಾರಲ್ಲ. ಯಾಕಂದರೆ ಈಗ 4% ಶುರುವಾಗಿದೆ, ಅದ್ರ ಬಗ್ಗೆ ನಾನು ಇನ್ನೊಮ್ಮೆ ಇನ್ನು ಇವತ್ತೇ ಮಾತಾಡ್ತೀನಿ ನೋಡೋಣ. ಎಂಥ ಅಯೋಗ್ಯ ಜನ ಅಂತ, ನಾಲಾಯಕ ಜನ ಕಂಡ್ರಿ. 4% ಹಿಂದೂಗಳು ಕಸ್ಕೊಂಡು ಕೊಡ್ತಾರೆ, ಕೊಟ್ಟಿದ್ದಾರೆ. 4%, 4%, 14% ಈ ದೇಶದಲ್ಲಿ ಮುಸ್ಲಿಮರಿದ್ದಾರೆ, ಕರ್ನಾಟಕದಲ್ಲಿ ಸೇರಿದಂತೆ. ಅವ್ರಿಗೆ ಒಂದು 4% ರಿಸರ್ವೇಷನ್ ಕೊಟ್ಟರೆ ಇವ್ರ ಕೆಳಗಡೆ ಕುಂಡಲ್ಲಿ ಮೆಣಸಿನಕಾಯಿ ಹಾಕದಂಗೆ ಆಗುತ್ತಲ್ರಿ ಈ ನನ್ನ ಮಕ್ಕಳಿಗೆ. ಇವರಿಗೆ 4%, 14% ಜನರು ಬದುಕು ಸುಧಾರಿಸಲಿ ಅಂತ 4% ಕೊಟ್ಟರೆ ಥೂ ನಾಲಾಯಕ್ ನನ್ನ ಮಕ್ಕಳು. ಇದು ಇಶ್ಯೂ ಆಗುತ್ತೆ. ಅದ್ರ ಬಗ್ಗೆ ಏನೇನೋ ಮಾತಾಡೋಕೆ ಹೋಗ್ಬಿಟ್ಟು DK ಅಂತವ್ರು ಇನ್ನೊಂದು ಮಾತಾಡಿ ಮತ್ತೊಂದು ಮಾಡಿ ಹಚ್ಬಿಟ್ಟು ಕಾಂಗ್ರೆಸ್ಸು. ಇದೆಲ್ಲ ಕಾಂಗ್ರೆಸ್ ಸರ್ವನಾಶ ಮಾಡೋದಕ್ಕೆ ಏನೇನು ಬೇಕೋ ಅದನ್ನೆಲ್ಲ ಈ ಎಲ್ಲರೂ ಮಾಡ್ತಾರೆ ಸೇರ್ಕೊಂಡು, ಒಬ್ಬರನ್ನ ಹೇಳೋಕ್ಕೂ ಆಗಲ್ಲ. ಎಲ್ಲ ಸೇರಿ ಕಾಂಗ್ರೆಸ್ ಸರ್ವನಾಶ ಮಾಡಿ ಅದಕ್ಕೆ ಸಮಾಧಿ ತೋಡುವ ಕೆಲಸ ನಡೆದಿದೆ ಅಷ್ಟೇ, ಹಾಕ್ಬಿಟ್ಟು ಮಣ್ಣು ಹಾಕೋದು ಒಂದೇ ಕೆಲಸ. ಏನಿವೆ ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಬರ್ತೇನೆ. ನಾನು ವಾಯಿನ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರೆಯಬೇಡಿ. ಹಾಗೆಯೇ ಸಾಧ್ಯ ಆದರೆ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ಸಹಾಯ ಮಾಡಿ, ಬೆಂಬಲಿಸಿ. ಎಲ್ಲರಿಗೂ ನಮಸ್ಕಾರ.